ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಟೆಸ್ಟ್ ಕ್ರಿಕೆಟ್ ಪಂದ್ಯ ನಿಜಕ್ಕೂ ರೋಚಕವಾಗಿತ್ತು. ಐದು ದಿನ ನಡಿಬೇಕಾಗಿದ್ದ ಪಂದ್ಯ ಕೇವಲ ಎರಡೇ ದಿನಕ್ಕೆ ಮುಕ್ತಾಯವಾಯಿತು. ಬರೋಬ್ಬರಿ ಮೂವತ್ಮೂರು ವಿಕೆಟ್ಗಳ ಪತನವಾಯಿತು. ಮಾಜಿ ಕ್ರಿಕೆಟಿಗರು ಈ ಟೆಸ್ಟ್ ಪಂದ್ಯವನ್ನು ನೋಡಿ ಶಾಕ್ ಆಗಿದ್ದಾರೆ. ಯಾರು ಊಹೆ ಮಾಡದ ರೀತಿಯಲ್ಲಿ ಪಂದ್ಯ ಮುಕ್ತಾಯವಾಗಿದೆ. ಮೊದಲ ಟೆಸ್ಟ್ನಲ್ಲಿ ದಕ್ಷಿಣ ಆಫ್ರಿಕಾ ಗೆದ್ದಿದ್ರೆ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಏಳು ವಿಕೆಟ್ಗಳಿಂದ ಭಾರತ ಭರ್ಜರಿ ಗೆಲುವು ದಾಖಲಿಸಿತು. ಆ ಮೂಲಕ ಟೆಸ್ಟ್ ಸರಣಿ ಒಂದು ಒಂದು ಅಂತರದ ಡ್ರಾನಲ್ಲಿ ಅಂತ್ಯವಾಯಿತು. ಈಗ ಎಲ್ಲರಿಗೂ ಕಾಡ್ತಾ ಇರುವ ಪ್ರಶ್ನೆ, ದಕ್ಷಿಣ ಆಫ್ರಿಕಾ ಅಂಗಳದಲ್ಲಿ ಇಷ್ಟು ಕಡಿಮೆ ಅವಧಿಯಲ್ಲಿ ಪಂದ್ಯ ಮುಗಿಯೋದಕ್ಕೆ ಕಾರಣವೇನು? ಪಿಚ್ನಲ್ಲಿ ಏನಾದ್ರೂ ಸಮಸ್ಯೆ ಇತ್ತಾ? ಈ ಬಗ್ಗೆ ಕ್ರಿಕೆಟ್ ದಿಗ್ಗಜರುಗಳು ಏನ್ ಹೇಳ್ತಾರೆ ಅನ್ನೋದನ್ನ ಇವತ್ತು ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ನಡುವೆ ಕೇಪ್ ಟೌನ್ನ ನ್ಯೂಲ್ಯಾಂಡ್ಸ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಎರಡನೇ ಟೆಸ್ಟ್ ಪಂದ್ಯ ನಡೆಯಿತು. ಮೊದಲು ಬ್ಯಾಟಿಂಗ್ ಮಾಡಿದ ದಕ್ಷಿಣ ಆಫ್ರಿಕಾ ಕೇವಲ ಐವತ್ತೈದು ರನ್ಗಳಿಗೆ ತನ್ನೆಲ್ಲಾ ವಿಕೆಟ್ಗಳನ್ನ ಕಳೆದುಕೊಂಡಿತು. ದಕ್ಷಿಣ ಆಫ್ರಿಕಾ ಆಟಗಾರರು ಪೆವಿಲಿಯನ್ ಪರೇಡ್ ಅನ್ನ ನಡೆಸಿದ್ರು. ಮೊಹಮ್ಮದ್ ಸಿರಾಜ್ ಮೊದಲ ಇನ್ನಿಂಗ್ಸ್ನಲ್ಲಿ ಮಾರಕ ದಾಳಿ ನಡೆಸಿದ್ರು. ಭಾರತೀಯ ಬೌಲರ್ಗಳ ಮಾರಕ ಬೌಲಿಂಗ್ಗೆ ಹರಿಣಗಳ ಪಡೆ ತತ್ತರಿಸಿ ಹೋಯಿತು. ಬಳಿಕ ಬ್ಯಾಟ್ ಮಾಡಿದ ಟೀಂ ಇಂಡಿಯಾ ಆರಂಭದಲ್ಲಿ ಜಾಗರೂಕರಾಗಿ ಆಟವಾಡಿದ್ರು. ಆಮೇಲೆ ವಿಕೆಟ್ಗಳ ಪತನ ಆರಂಭವಾಯಿತು. ನೂರ ಐವತ್ಮೂರು ರನ್ಗಳಿಗೆ ಭಾರತ ತಂಡವು ಆಲ್ಔಟ್ ಆಯಿತು. ಇಲ್ಲಿ ಒಂದು ವಿಷಯವನ್ನ ಹೇಳಲೇಬೇಕು, ಅದೇನಪ್ಪಾ ಅಂದ್ರೆ ಭಾರತ ತಂಡದ ಐದು ಜನ ಆಟಗಾರರು ಶೂನ್ಯ ಮೊತ್ತಕ್ಕೆ ಔಟ್ ಆದ್ರು. ಕೇವಲ ಹನ್ನೊಂದು ಬಾಲ್ಗಳಲ್ಲಿ ಐದು ವಿಕೆಟ್ಗಳ ಪತನವಾಗಿದ್ದು ವಿಶೇಷ. ಬಳಿಕ ದಕ್ಷಿಣ ಆಫ್ರಿಕಾ ಎರಡನೇ ಇನ್ನಿಂಗ್ಸ್ ಆರಂಭವನ್ನ ಮಾಡ್ತು. ಅವರು ಕೂಡ ಆರಂಭದಲ್ಲಿ ಮತ್ತೆ ಎಡವಿದ್ರು. ಮೊದಲ ದಿನವೇ ಮೂರು ವಿಕೆಟ್ಗಳನ್ನ ಕಳೆದುಕೊಂಡ್ರು. ಕೇವಲ ಎರಡನೇ ಟೆಸ್ಟ್ನ ಮೊದಲ ದಿನ ಬರೋಬ್ಬರಿ ಇಪ್ಪತ್ಮೂರು ವಿಕೆಟ್ಗಳ ಪತನವಾದ್ವು ಅನ್ನೋದು ನಿಜಕ್ಕೂ ಕೂಡ ಶಾಕಿಂಗ್ ವಿಚಾರ. ಕೇಪ್ ಟೌನ್ನ ನ್ಯೂಲ್ಯಾಂಡ್ಸ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಅರವತ್ತೆರಡು ರನ್ಗಳಿಂದ ಎರಡನೇ ದಿನದಾಟವನ್ನ ಆರಂಭಿಸಿದ ದಕ್ಷಿಣ ಆಫ್ರಿಕಾ ತಂಡ ಜಸ್ಪ್ರೀತ್ ಬುಮ್ರಾ ಮಾರಕ ದಾಳಿಗೆ ನಲುಗಿ ಮೂವತ್ತಾರು ಪಾಯಿಂಟ್ ಐದು ಓವರ್ಗಳಿಗೆ ನೂರ ಎಪ್ಪತ್ತಾರು ರನ್ಗಳನ್ನ ಕಲೆ ಹಾಕಿ ಆಲ್ಔಟ್ ಆಯಿತು. ಈ ಮೂಲಕ ಭಾರತ ತಂಡಕ್ಕೆ ಎಪ್ಪತ್ತೆಂಟು ರನ್ಗಳ ಸಾಧಾರಣ ಗುರಿಯನ್ನ ನೀಡಿತು. ಮೊದಲ ಇನ್ನಿಂಗ್ಸ್ನಲ್ಲಿ ಐವತ್ತೈದು ರನ್ಗಳಿಂದ ಆಲ್ಔಟ್ ಆಗಿದ್ದ ದಕ್ಷಿಣ ಆಫ್ರಿಕಾ ತಂಡ ಎರಡನೇ ಇನ್ನಿಂಗ್ಸ್ನಲ್ಲಿಯೂ ಕಡಿಮೆ ಮೊತ್ತಕ್ಕೆ ಆಲ್ಔಟ್ ಆಗಬೇಕಿತ್ತು. ಆದ್ರೆ ಇಡನ್ ಮಾರ್ಕ್ರಮ್ ಅವರು ಒಂದು ತುದಿಯಲ್ಲಿ ನಿಂತು ಏಕಾಂಗಿಯಾಗಿ ಹೋರಾಟವನ್ನು ನಡೆಸಿ ನೂರ ಮೂರು ಎಸೆತಗಳಲ್ಲಿ ಎರಡು ಸಿಕ್ಸರ್ ಹಾಗೂ ಹದಿನೇಳು ಬೌಂಡರಿಗಳೊಂದಿಗೆ ನೂರ ಆರು ರನ್ಗಳನ್ನು ಸಿಡಿಸಿದ್ರು. ಆ ಮೂಲಕ ಅಪಾಯದಲ್ಲಿದ್ದ ದಕ್ಷಿಣ ಆಫ್ರಿಕಾ ತಂಡವನ್ನ ಕೊಂಚ ಮಟ್ಟಿಗೆ ಪಾರು ಮಾಡಿದ್ರು. ಎರಡನೇ ಇನ್ನಿಂಗ್ಸ್ನಲ್ಲಿ ಎಪ್ಪತ್ತೆಂಟು ರನ್ಗಳ ಗುರಿ ಬೆನ್ನಟ್ಟಿದ ಭಾರತ ತಂಡ ಹನ್ನೆರಡು ಓವರ್ಗಳಿಗೆ ಮೂರು ವಿಕೆಟ್ ನಷ್ಟಕ್ಕೆ ಎಂಬತ್ತು ರನ್ ಗಳಿಸಿತು. ಆ ಮೂಲಕ ಏಳು ವಿಕೆಟ್ಗಳ ಗೆಲುವು ದಾಖಲಿಸಿತು ಹಾಗೂ ಟೆಸ್ಟ್ ಸರಣಿಯನ್ನ ಒಂದು ಒಂದು ಅಂತರದಲ್ಲಿ ಸಮಬಲ ಸಾಧಿಸಿತು. ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಭಾರತದ ಪರ ಯಶಸ್ವಿ ಜೈಸ್ವಾಲ್ ಇಪ್ಪತ್ತೆಂಟು ರನ್ ಗಳಿಸಿದ್ರೆ ರೋಹಿತ್ ಶರ್ಮಾ ಹದಿನೇಳು ರನ್ಗಳನ್ನ ಕಲೆ ಹಾಕಿದ್ರು. ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಮಾರಕ ಬೌಲಿಂಗ್ ದಾಳಿ ನಡೆಸಿದ್ದ ಮೊಹಮ್ಮದ್ ಸಿರಾಜ್ ಒಂಬತ್ತು ಓವರ್ಗಳಲ್ಲಿ ಕೇವಲ ಹದಿನೈದು ರನ್ ನೀಡಿ ಪ್ರಮುಖ ಆರು ವಿಕೆಟ್ಗಳನ್ನು ಉರುಳಿಸಿದ್ರು. ಇದರ ಪರಿಣಾಮವಾಗಿ ದಕ್ಷಿಣ ಆಫ್ರಿಕಾ ತಂಡ ಪ್ರಥಮ ಇನ್ನಿಂಗ್ಸ್ನಲ್ಲಿ ಕೇವಲ ಐವತ್ತೈದು ರನ್ಗಳಿಗೆ ಆಲ್ಔಟ್ ಆಯಿತು.
ಮೊದಲ ಇನ್ನಿಂಗ್ಸ್ನಲ್ಲಿ ಸಿರಾಜ್ ಆರು ವಿಕೆಟ್ ಕಿತ್ರೆ ಜಸ್ಪ್ರೀತ್ ಬುಮ್ರಾ ಎರಡನೇ ಇನ್ನಿಂಗ್ಸ್ನಲ್ಲಿ ಆರು ವಿಕೆಟ್ ಪಡೆದ್ರು. ಈ ಮೂಲಕ ಹರಿಣಗಳ ಪಡೆಯನ್ನ ಭಾರತೀಯ ಬೌಲರ್ಗಳು ಕಟ್ಟಿ ಹಾಕಿದ್ರು. ಮೊಹಮ್ಮದ್ ಸಿರಾಜ್ ಪಂದ್ಯಶ್ರೇಷ್ಠನಾದ್ರೆ ಡೀನ್ ಎಲ್ಗರ್ ಹಾಗೂ ಜಸ್ಪ್ರೀತ್ ಬುಮ್ರಾ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದ್ರು. ಆದ್ರೆ ಯಾರೂ ಕೂಡ ಪಂದ್ಯ ಹೀಗೆ ಮುಕ್ತಾಯವಾಗುತ್ತೆ ಅಂತ ಊಹೆ ಕೂಡ ಮಾಡಿರ್ಲಿಲ್ಲ. ಎರಡು ಇನ್ನಿಂಗ್ಸ್ ಎರಡು ದಿನದಲ್ಲಿ ಮುಕ್ತಾಯವಾಗುತ್ತೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಟೆಸ್ಟ್ ಪಂದ್ಯಾವಳಿಗಳು ಐದು ದಿನಗಳ ಕಾಲ ನಡೆಯುತ್ತೆ. ಆದ್ರೆ ಇಲ್ಲಿ ಕೇವಲ ಎರಡೇ ದಿನಕ್ಕೆ ಪಂದ್ಯ ಮುಕ್ತಾಯವಾಗಿರುವಂತದ್ದು ಹಲವಾರು ಪ್ರಶ್ನೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಎಸ್, ಸರಣಿ ಸಮಬಲದ ನಡುವೆ ನ್ಯೂಲ್ಯಾಂಡ್ಸ್ ಕ್ರೀಡಾಂಗಣದ ಪಿಚ್ ಬಗ್ಗೆ ವ್ಯಾಪಕ ಟೀಕೆ ವ್ಯಕ್ತವಾಗಿದೆ. ಮೊದಲ ಇನ್ನಿಂಗ್ಸ್ನಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದ್ದ ಡೀನ್ ಎಲ್ಗರ್ ಸಾರಥ್ಯದ ದಕ್ಷಿಣ ಆಫ್ರಿಕಾ ತಂಡ ಬೃಹತ್ ಮೊತ್ತ ಗಳಿಸುವ ಲೆಕ್ಕಾಚಾರವನ್ನ ಹಾಕೊಂಡಿತ್ತು. ಆದರೆ ಪಿಚ್ನಲ್ಲಿದ್ದ ಹೆಚ್ಚುವರಿ ಬೌನ್ಸ್ ಎದುರು ಬ್ಯಾಟ್ ಬೀಸಲು ಹರಿಣ ಪಡೆಯ ಬ್ಯಾಟರ್ಗಳು ಸಂಪೂರ್ಣ ವಿಫಲರಾದರು. ಪಂದ್ಯ ಗೆಲ್ಲಲು ಫಾಸ್ಟ್ ಬೌಲಿಂಗ್ ಸ್ನೇಹಿ ಪಿಚ್ ತಯಾರಿಸಿದ್ದ ದಕ್ಷಿಣ ಆಫ್ರಿಕಾ ತಾನೇ ತೋಡಿದ್ದ ಹಳ್ಳಕ್ಕೆ ತಾನೇ ಬಿದ್ದು ಒದ್ದಾಡ್ತು. ಎರಡು ದಿನದಲ್ಲಿ ಮೂವತ್ಮೂರು ವಿಕೆಟ್ಗಳನ್ನ ಕಳೆದುಕೊಂಡಿತು. ಇಲ್ಲಿ ಪಿಚ್ನಲ್ಲಿ ಸಮಸ್ಯೆ ಇದ್ದಿದ್ರಿಂದಲೇ ಈ ಪರಿ ವಿಕೆಟ್ಗಳ ಪತನವಾಯಿತು ಎನ್ನುವ ಮಾತು ಬಲವಾಗಿ ಕೇಳಿ ಬರ್ತಿದೆ. ಈ ಬಗ್ಗೆ ಭಾರತೀಯ ಕ್ರಿಕೆಟ್ ದಿಗ್ಗಜರು ಕೂಡ ಅಪಸ್ವರ ಎತ್ತಿದ್ದಾರೆ. ಆಪ್ ಕರ್ ತೋ ಚಮತ್ಕಾರ್, ಹಮೇ ಕರ್ ತೋ ಪಿಚ್ ಬೇಕಾರ್ ಅಂತ ಭಾರತೀಯ ಕ್ರಿಕೆಟ್ ದಿಗ್ಗಜ ವೀರೇಂದ್ರ ಸೆಹ್ವಾಗ್ ಟ್ವೀಟ್ ಮಾಡಿದ್ದಾರೆ. ಕೇವಲ ನೂರ ಏಳು ಓವರ್ಗಳಲ್ಲಿ ಎರಡು ದಿನಗಳಲ್ಲಿ ಟೆಸ್ಟ್ ಮ್ಯಾಚ್ ಮುಕ್ತಾಯವಾಗಿರುವುದನ್ನು ಅವರು ಪ್ರಶ್ನೆ ಮಾಡಿದ್ದಾರೆ. ಭಾರತ ದೇಶದಲ್ಲಿ ಇದು ನಡೆದಿದ್ರೆ ಪಿಚ್ ಸರಿಯಿಲ್ಲ ಅನ್ನೋ ಮಾತುಗಳು ಬರುತ್ತವೆ. ಆದ್ರೆ ಸೌತ್ ಆಫ್ರಿಕಾದಲ್ಲಿ ನಡೆದಿರೋದ್ರಿಂದ ಇದನ್ನ ಚಮತ್ಕಾರ ಅಂತ ಹೇಳ್ತಾರೆ ಎಂದು ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಭಾರತ ತಂಡದ ಬೌಲರ್ಗಳಾದ ಮೊಹಮ್ಮದ್ ಸಿರಾಜ್ ಮತ್ತು ಜಸ್ಪ್ರೀತ್ ಬೂಮ್ರಾ ಉತ್ತಮ ಬೌಲಿಂಗ್ ಮಾಡಿದ್ದಾರೆ. ಈ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಭಾರತ ತಂಡ ಶುಭಾರಂಭ ಮಾಡಿದೆ ಅಂತ ವೀರೇಂದ್ರ ಸೆಹ್ವಾಗ್ ಟ್ವೀಟ್ ಮಾಡಿದ್ದಾರೆ. ಇನ್ನು ಕ್ರಿಕೆಟ್ ದೇವರು ಅಂತ ಕರೆಸಿಕೊಳ್ಳುವ ಸಚಿನ್ ತೆಂಡೂಲ್ಕರ್ ಕೂಡ ಟ್ವೀಟ್ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಇಸ್ವಿಯಲ್ಲಿ ಒಂದೇ ದಿನದಲ್ಲಿ ಇಪ್ಪತ್ಮೂರು ವಿಕೆಟ್ಗಳ ಪತನವಾಗಿದೆ ಎಂದು ಆಶ್ಚರ್ಯವನ್ನ ವ್ಯಕ್ತಪಡಿಸಿದ್ದಾರೆ. ಸೌತ್ ಆಫ್ರಿಕಾ ಆಲ್ಔಟ್ ಆದಾಗ ಫ್ಲೈಟ್ ಹತ್ತಿದೆ, ಮನೆಗೆ ಹೋಗಿ ಟಿವಿ ನೋಡೋದ್ರಲ್ಲಿ ಎರಡನೇ ಇನ್ನಿಂಗ್ಸ್ನಲ್ಲಿ ಸೌತ್ ಆಫ್ರಿಕಾ ಮೂರು ವಿಕೆಟ್ ಕಳೆದುಕೊಂಡಿತ್ತು ಅಂತ ಸಚಿನ್ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಕ್ರಿಕೆಟಿಗರು ಈ ಬಗ್ಗೆ ಕೆಂಡಾಮಂಡಲವಾಗೋದಕ್ಕೆ ಹಲವಾರು ಕಾರಣಗಳಿವೆ. ಟೆಸ್ಟ್ ಕ್ರಿಕೆಟ್ಗಾಗಿ ಭಾರತ ಪ್ರವಾಸ ಕೈಗೊಳ್ಳುವ ತಂಡಗಳು ಸ್ಪಿನ್ ಸ್ನೇಹಿ ಪಿಚ್ಗಳ ಬಗ್ಗೆ ದೂರ್ತಾನೆ ಇರುತ್ತೆ. ಬಿಸಿಸಿಐ ಕ್ರೀಡಾ ಸ್ಫೂರ್ತಿ ಮರೆತು ಪಂದ್ಯಗಳನ್ನ ಗೆಲ್ಲೋದಕ್ಕೆ ಸ್ಪಿನ್ ಸ್ನೇಹಿ ಪಿಚ್ಗಳನ್ನ ನೀಡ್ತಾ ಇದೆ ಎಂದು ಪ್ರವಾಸಿ ತಂಡಗಳು ಆರೋಪ ಮಾಡಿವೆ. ಆದ್ರೆ ಭಾರತ ತಂಡ ವಿದೇಶ ಪ್ರವಾಸ ಕೈಗೊಂಡಾಗ ಅಲ್ಲಿನ ತಂಡಗಳು ತಮಗೆ ಅನುಕೂಲಕರ ಪಿಚ್ಗಳನ್ನ ಸಿದ್ಧಪಡಿಸಿ ಭಾರತದ ಮೇಲೆ ದೂರು ಹಾಕುವುದು ಸರಿಯಲ್ಲ ಅಂತ ಮಾಜಿ ಕ್ರಿಕೆಟಿಗರು ದೂರಿದ್ದಾರೆ.
ಈ ಬಗ್ಗೆ ಮಾಜಿ ಕ್ರಿಕೆಟರ್ಗಳಾದ ಸಚಿನ್ ತೆಂಡೂಲ್ಕರ್, ವೀರೇಂದ್ರ ಸೆಹ್ವಾಗ್ ಮಾತ್ರ ಅಲ್ಲ, ಇರ್ಫಾನ್ ಪಠಾಣ್, ಆಕಾಶ್ ಚೋಪ್ರಾ, ಮಯಾಂಕ್ ಅಗರ್ವಾಲ್ ಮತ್ತು ಇತರರು ಕೂಡ ಈ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇರ್ಫಾನ್ ಪಠಾಣ್ ವಿದೇಶಿ ತಂಡಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಏಷ್ಯಾ ಭಾಗದ ಆಚೆಗಿನ ತಂಡಗಳು ಭಾರತ ಪ್ರವಾಸ ಕೈಗೊಂಡಾಗಲೆಲ್ಲ ಇಲ್ಲಿನ ಪಿಚ್ ಸ್ನೇಹಿ ಪಿಚ್ಗಳ ಬಗ್ಗೆ ದೂರ್ತಾರೆ. ನನ್ನ ಪ್ರಕಾರ ಅವರು ದೂರೋದನ್ನ ಮೊದಲು ನಿಲ್ಲಿಸಬೇಕು. ದೂರುವ ಬದಲು ತಮ್ಮಲ್ಲಿನ ಕೌಶಲ್ಯತೆಗಳನ್ನ ಸುಧಾರಿಸಿ ಆಯಾ ಪರಿಸ್ಥಿತಿಗಳಿಗೆ ತಕ್ಕಂತೆ ಆಟವಾಡುವ ಪ್ರಯತ್ನ ಮಾಡಬೇಕು ಎಂದು ಇರ್ಫಾನ್ ತಮ್ಮ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಒಟ್ನಲ್ಲಿ ಭಾರತ ದಕ್ಷಿಣ ಆಫ್ರಿಕಾ ನಡುವೆ ನಡೆದ ಟೆಸ್ಟ್ ಪಂದ್ಯ ಎರಡನೇ ದಿನಕ್ಕೆ ಮುಕ್ತಾಯವಾಗಿದ್ದು ಚರ್ಚೆಗೆ ಗ್ರಾಸವಾಗಿರುವುದಂತೂ ನಿಜ. ಸಮಬಲದಲ್ಲಿ ಟೆಸ್ಟ್ ಸರಣಿ ಮುಕ್ತಾಯವಾಗಿದೆ. ಈ ಮೂಲಕ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಅಂಕಪಟ್ಟಿಯಲ್ಲಿ ಭಾರತ ಅಗ್ರಗಣ್ಯ ಸ್ಥಾನಕ್ಕೇರಿದೆ. ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ಸೋತಾಗ ಆರನೇ ಸ್ಥಾನಕ್ಕೆ ಕುಸಿದಿತ್ತು. ಆದರೆ ಎರಡನೇ ಟೆಸ್ಟ್ ಪಂದ್ಯವನ್ನ ಏಳು ವಿಕೆಟ್ಗಳಿಂದ ಜಯಿಸಿದ ಭಾರತ ತಂಡ ಅಂಕಪಟ್ಟಿಯಲ್ಲಿ ಮೊದಲನೇ ಸ್ಥಾನಕ್ಕೇರಿದೆ. ಮುಂದೆ ಅಫ್ಘಾನಿಸ್ತಾನದ ಜೊತೆ ಟಿ ಟ್ವೆಂಟಿ ಸರಣಿ ಆರಂಭವಾಗಲಿದ್ದು, ಈ ಸರಣಿಯಲ್ಲಿ ಭಾರತ ಉತ್ತಮ ಪ್ರದರ್ಶನ ತೋರಿ ಗೆದ್ದು ಬರಲಿ. ಭಾರತದ ಬೌಲರ್ ಮತ್ತು ಬ್ಯಾಟರ್ಗಳು ಅಲ್ಲೂ ತಮ್ಮ ಬೆಸ್ಟ್ ನೀಡಿ ಸರಣಿ ಗೆಲ್ಲಲಿ ಅನ್ನೋದೇ ಕ್ರಿಕೆಟ್ ಅಭಿಮಾನಿಗಳ ಆಶಯ.